ಬಹಳಷ್ಟು ಮಂದಿ ತೂಕ ಇಳಿಸುವ ಓಟದಲ್ಲಿ ಯಡವಟ್ಟು ಮಾಡ್ತಿರ್ತಾರೆ. ಕೇವಲ ಒಂದೇ ವಾರದಲ್ಲಿ ತೂಕ ಇಳಿಸಲಾಗದು. ಏನೇನೋ ಚುಟುಕು ಡಯಟ್ಗಳು ಆರೋಗ್ಯಕ್ಕೆ ತೊಂದರೆ ತರಬಹುದು. ತೂಕ ಇಳಿಸೋದು ಸುಸ್ಥಿರವಾದಾಗ ಮಾತ್ರ ಆರೋಗ್ಯಕ್ಕೆ ತೊಂದರೆಯಾಗೋದಿಲ್ಲ. ವ್ಯಾಯಾಮ ಮತ್ತು ಆಹಾರ ನಿರ್ವಹಣೆಯಿಂದ ಇದು ಸಾಧ್ಯ. ಊಟದಲ್ಲಿ ಸಮತೋಲನ ಕಾಪಾಡಿಕೊಂಡು ವ್ಯಾಯಾಮ ಮಾಡಿದ್ರೆ ಆರೋಗ್ಯಪೂರ್ಣವಾದ ಶರೀರ ನಮ್ಮದಾಗತ್ತೆ. ಇದಕ್ಕಾಗಿ ಮನೆಯಲ್ಲಿಯೇ ಮಾಡಬಹುದಾದಂಥ ಕೆಲವು ಸರಳ ಪರಿಣಾಮಕಾರಿ ತೂಕ ಇಳಿಸುವ ವ್ಯಾಯಾಮಗಳ ಬಗ್ಗೆ ಇಲ್ಲಿದೆ ಡೀಟೈಲ್ಸ್.
ಈ ವ್ಯಾಯಾಮ ಮಾಡಿ ಸುಲಭವಾಗಿ ತೂಕ ಇಳಿಸಿ. ಚೆನ್ನಾಗಿ ಬೆವರಿದ್ರೆ ತೂಕ ಇಳಿಯತ್ತೆ. ಊಟ ಬಿಟ್ರೆ ಹೊಟ್ಟೆಯ ಕೊಬ್ಬೆಲ್ಲ ಇಳಿಯತ್ತೆ. ಒಂದು ತಿಂಗಳಲ್ಲಿ ತೂಕ ಇಳಿಸುವ ಪ್ರೋಗ್ರಾಂ ಸೇರಿದ್ದೇನೆ ಮುಂತಾದ ಎಷ್ಟೋ ಮಾತುಗಳನ್ನ ಕೇಳಿರ್ತೀವಿ. ನಮ್ಮಲ್ಲೇ ಕೆಲವರು ಇದನ್ನ ಮಾಡಲು ಪ್ರಯತ್ನ ಕೂಡ ಮಾಡಿರ್ತೀವಿ. ತೂಕ ಇಳಿಸುವ ಮರೀಚಿಕೆಯನ್ನ ಹಿಡಿಯೋದಕ್ಕೆ ಇಡೀ ಲೋಕವೇ ಓಡ್ತಾ ಇದೆ. ಹಾಗೆ ಏನೇನೋ ಮಾಡಿದ್ರೆ ತೂಕ ಇಳಿಯೋದಿಲ್ಲ, ಇಳಿದ್ರೂ ಅದು ತಾತ್ಕಾಲಿಕ. ತೂಕ ಇಳಿಸೋದಕ್ಕೆ ಗಮನಿಸಬೇಕಾದ್ದು ಒಂದು ವ್ಯಾಯಾಮ, ಇನ್ನೊಂದು ಆಹಾರ. ಒಂದನ್ನ ಬಿಟ್ಟು ಇನ್ನೊಂದಿಲ್ಲ. ಅಂದ್ರೆ ಬಕೆಟ್ಗಟ್ಟಲೆ ಬೆವರು ಬರುವಂತೆ ವ್ಯಾಯಾಮ ಮಾಡಿ ಬೇಕಾಬಿಟ್ಟಿ ತಿಂದ್ರೆ ಅಥವಾ ಊಟದಲ್ಲಿ ಚೆನ್ನಾಗಿ ಪಥ್ಯ ಮಾಡಿ ಜಡವಾಗಿ ಬಿದ್ದುಕೊಂಡ್ರೆ ಶರೀರ ವಿಚಿತ್ರವಾಗಿ ವರ್ತಿಸಲಾರಂಭಿಸುತ್ತೆ. ಊಟದಲ್ಲಿ ಸಮತೋಲನ ಕಾಪಾಡಿಕೊಂಡು ವ್ಯಾಯಾಮ ಮಾಡಿದ್ರೆ ಆರೋಗ್ಯಪೂರ್ಣವಾದ ಶರೀರ ನಮ್ಮದಾಗತ್ತೆ. ಅಂದಹಾಗೆ ಸಿಕ್ಕಾಪಟ್ಟೆ ಬೆವರಿದ್ರೆ ತೂಕ ಇಳಿಯುತ್ತೆ ಅಂತೇನಲ್ಲ. ಬೆವರಿಗೂ ತೂಕ ಇಳಿಕೆಗೂ ನೇರ ಸಂಬಂಧ ಇಲ್ಲ. ಉಷ್ಣತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ದೇಹ ಬೆವರುತ್ತೆ ಅಷ್ಟೇ. ವ್ಯಾಯಾಮ ಮಾಡುವಾಗ ಬೆವರಿದ್ರೆ ತೂಕ ಇಳಿಯುವುದು ವ್ಯಾಯಾಮದಿಂದಲೇ ಹೊರತು ಬೆವರಿನಿಂದಲ್ಲ. ಜೊತೆಗೆ ಒಂದು ವಾರದಲ್ಲಿ ತೂಕ ಇಳಿಸೋದಕ್ಕಾಗುವುದಿಲ್ಲ. ಏನೇನೋ ಚುಟುಕು ಡಯಟ್ಗಳು ಆರೋಗ್ಯಕ್ಕೆ ತೊಂದರೆ ತರಬಹುದು. ತೂಕ ಇಳಿಸೋದು ಸುಸ್ಥಿರವಾದಾಗ ಮಾತ್ರ ಆರೋಗ್ಯಕ್ಕೆ ತೊಂದರೆಯಾಗುವುದಿಲ್ಲ. ವ್ಯಾಯಾಮ ಮತ್ತು ಆಹಾರ ನಿರ್ವಹಣೆಯಿಂದ ಇದು ಸಾಧ್ಯ. ಇದಕ್ಕಾಗಿ ಮನೆಯಲ್ಲಿ ಮಾಡುವಂತ ಕೆಲವು ಸರಳ ತೂಕ ಇಳಿಸುವ ವ್ಯಾಯಾಮಗಳ ಬಗ್ಗೆ ತೋರಿಸ್ತೀವಿ ನೋಡಿ. ಮೊದಲಿಗೆ ಏರೋಬಿಕ್ ವ್ಯಾಯಾಮಗಳು. ನಡಿಗೆ ಇದರಲ್ಲಿ ಪ್ರಧಾನವಾದದ್ದು. ತ್ವರಿತವಾಗಿ ನಡೆಯುವುದು ತೂಕ ಇಳಿಯೋದಕ್ಕೆ ಪ್ರಶಸ್ತವಾದ ವ್ಯಾಯಾಮ. ದೇಹದ ಕೀಲುಗಳ ಮೇಲೆ ಕಡಿಮೆ ಒತ್ತಡ ಹಾಕುವ, ಹೆಚ್ಚಿನದಾದ ಯಾವುದೇ ಸೌಲಭ್ಯ ಬೇಡದ ಸರಳ ವ್ಯಾಯಾಮ ಇದು. ವಾರದಲ್ಲಿ 5 ದಿನ, ದಿನಕ್ಕೆ 40 ನಿಮಿಷಗಳಂತೆ ತ್ವರಿತವಾಗಿ ನಡೆದ್ರೆ ಒಂದು ತಿಂಗಳಲ್ಲಿ ದೇಹದ ತೂಕದಲ್ಲಿ ವ್ಯತ್ಯಾಸ ಕಾಣಲು ಆರಂಭವಾಗತ್ತೆ. ಜೊತೆಗೆ ಆಹಾರದಲ್ಲಿ ಮಾರ್ಪಾಡು ಇರಬೇಕು. ಜಾಗಿಂಗ್, ಓಡೋದು, ಸೈಕಲ್ ಹೊಡೆಯೋದು, ನೃತ್ಯ, ಈಜು ಇತ್ಯಾದಿಗಳೆಲ್ಲ ಇನ್ನೂ ಒಳ್ಳೆಯದು. ಇದಲ್ಲದೆ ಯೋಗ, ಪಿಲಾಟೆ ಮುಂತಾದ ಕೆಲವು ವ್ಯಾಯಾಮ ಪದ್ಧತಿಗಳನ್ನ ಸರಿಯಾದ ಮಾರ್ಗದರ್ಶನದಲ್ಲಿ ಕಲಿತ್ರೆ ದೇಹದಲ್ಲಿ ಜಮೆಯಾದ ಕೊಬ್ಬು ಕರಗಿಸಿ ಬಲವೃದ್ಧಿ ಮಾಡೋದಕ್ಕೆ ಸಾಧ್ಯ ಇದೆ. ಇಂಥ ಯಾವ ತರಬೇತಿಗಳಿಗೆ ಅಗತ್ಯವಾಗುವ ವಸ್ತುಗಳು ಅಂದ್ರೆ ಕಲಿಯುವವರ ಶ್ರಮ ಮತ್ತು ಕಲಿಸುವವರ ಸೂಕ್ತ ಮಾರ್ಗದರ್ಶನ ಮಾತ್ರ. ಸ್ಕಿಪ್ಪಿಂಗ್ ಇದನ್ನ ಇಡೀ ದೇಹಕ್ಕೆ ಆಗುವಂತ ವ್ಯಾಯಾಮ ಅಂತ ಕರಿಬಹುದು. ಕಡಿಮೆ ಸಮಯದಲ್ಲಿ ಹೆಚ್ಚು ಕ್ಯಾಲರಿಯನ್ನ ಕಡಿಮೆ ಮಾಡುವುದಲ್ಲದೆ ಸ್ನಾಯುಗಳನ್ನ ಸದೃಢಗೊಳಿಸುತ್ತೆ, ದೇಹದ ಚಯಾಪಚಯವನ್ನ ಹೆಚ್ಚಿಸುತ್ತೆ, ಹೃದಯ ಮತ್ತು ಶ್ವಾಸಕೋಶಗಳ ಬಲ ಹೆಚ್ಚಿಸಿ ಅವುಗಳ ಕಾರ್ಯಕ್ಷಮತೆಯನ್ನ ಏರಿಸುತ್ತೆ. ಮೊದಲಿಗೆ 50ರಿಂದ 100ರ ಲೆಕ್ಕದಲ್ಲಿ ಹಗ್ಗದಾಟವನ್ನ ಆರಂಭ ಮಾಡಿ ಕ್ರಮೇಣ ಏರಿಸ್ತಾ 1000 ದಾಟಿಸಬಹುದು. ಲಂಜಸ್ ಜನಪ್ರಿಯವಾಗಿ ಬಳಕೆಯಲ್ಲಿರುವ ಸ್ಟ್ರೆಂತ್ ತರಬೇತಿಯ ವ್ಯಾಯಾಮಗಳಿವು. ಬೆನ್ನು, ಪೃಷ್ಠ, ಕಾಲುಗಳ ಬಲವರ್ಧನೆಗೆ ಇವು ಅತಿ ಉಪಯುಕ್ತ. ದೇಹದ ಈ ಭಾಗಗಳ ಕೊಬ್ಬನ್ನ ಕರಗಿಸುವುದಕ್ಕೆ ಮತ್ತು ಸ್ನಾಯುಗಳನ್ನ ಹುರಿಗಟ್ಟಿಸಲು ಇವು ಪರಿಣಾಮಕಾರಿ. ದೇಹದ ಚಲನೆ, ಸಮತೋಲನ, ಸಮನ್ವಯ ವೃದ್ಧಿಯು ಇವುಗಳಿಂದ ಸಾಧ್ಯ. ಪ್ಲ್ಯಾಂಕ್ ದೇಹದ ಹಲವಾರು ದೊಡ್ಡ ಸ್ನಾಯುಗಳನ್ನ ಹುರಿಗಟ್ಟಿಸುವುದಕ್ಕೆ ಈ ವ್ಯಾಯಾಮ ಉಪಯುಕ್ತ. ಭುಜ, ತೋಳು, ಎದೆ, ಹೊಟ್ಟೆ, ಬೆನ್ನು, ಪೃಷ್ಠ ಮತ್ತು ತೊಡೆಯ ಸ್ನಾಯುಗಳಿಗೆ ಇದು ಬಲ ನೀಡುತ್ತೆ. ಮಾತ್ರವಲ್ಲ, ಈ ಭಾಗಗಳಲ್ಲಿಯೂ ಬೊಜ್ಜು ಕರಗಿಸುವುದಕ್ಕೆ ಅತ್ಯಂತ ಪರಿಣಾಮಕಾರಿಯಾದ ವ್ಯಾಯಾಮ ಇದು. ನೋಡೋದಕ್ಕೆ ಸರಳವಾದ್ರೂ 2 ನಿಮಿಷ ಪ್ಲಾಂಕ್ ಭಂಗಿಯಲ್ಲಿ ದೇಹವನ್ನ ಹಿಡಿಯುವಷ್ಟರಲ್ಲಿ ಉಸ್ಸಪ್ಪ ಅಂತ ಅನ್ನಿಸುವ ವ್ಯಾಯಾಮ ಇದು. ಇದರಲ್ಲೂ ಹಲವು ಭಿನ್ನ ಭಂಗಿಗಳಿದ್ದು ಒಂದೊಂದು ಒಂದೊಂದು ಸ್ನಾಯುಗಳಿಗೆ ಕೆಲಸ ನೀಡುತ್ತೆ. ಮೊದಲಿಗೆ ಅರ್ಧ ನಿಮಿಷದಿಂದ ಆರಂಭಿಸಿ ಕ್ರಮೇಣ ಹಲವು ನಿಮಿಷಗಳವರೆಗೆ ಈ ಭಂಗಿಯ ತೀವ್ರತೆ ಹೆಚ್ಚಿಸಬಹುದು. ಪುಷಪ್ ಇದರಲ್ಲೂ ಹಲವು ಭಿನ್ನತೆಗಳಿದ್ದು ಒಂದೊಂದು ವ್ಯಾಯಾಮದ ತೀವ್ರತೆಯು ಬೇರೆಯದ್ದೇ ಇದೆ. ಇಂಥ ಬಹಳಷ್ಟು ವ್ಯಾಯಾಮಗಳು ಬೇಡೋದು ಒಂದು ಯೋಗ ಮ್ಯಾಟ್ ಮಾತ್ರ. ನೆಲಕ್ಕೆ ಸಮಾನಾಂತರವಾಗಿ ದೇಹವನ್ನ ನಿಲ್ಲಿಸಿ ಶರೀರವನ್ನ ಏರಿಳಿಸುವ ಈ ಕ್ರಿಯೆಯಲ್ಲಿ ಎದೆ, ಭುಜ, ರಟ್ಟೆ, ಹೊಟ್ಟೆ, ಬೆನ್ನುಗಳನ್ನ ಹುರಿಗಟ್ಟಿಸಬಹುದು. ಸ್ಕ್ವಾಟ್ ಇವೆಲ್ಲ ಒಂದು ರೀತಿಯ ಅರೆಮಂಡಿಯ ಭಂಗಿಗಳು. ಕಟಿಯಿಂದ ಕೆಳಭಾಗಕ್ಕೆ ಬಲ ತುಂಬುವ ಭಂಗಿಗಳಿವು. ಸೊಂಟ ಮತ್ತು ತೊಡೆಗಳಲ್ಲಿ ಹೆಚ್ಚಿರುವ ಸುತ್ತಳತೆಯನ್ನು ಕರಗಿಸುವುದಕ್ಕೆ ಈ ವ್ಯಾಯಾಮಗಳು ಉಪಯುಕ್ತ. ದೇಹದ ಸಮತೋಲನ ಮತ್ತು ಚುರುಕುತನವನ್ನ ಹೆಚ್ಚಿಸುವುದಕ್ಕೆ ಇವು ಬಳಕೆಯಾಗುತ್ತೆ. ಆರಂಭದಲ್ಲಿ ಯಾವುದಾದ್ರೊಂದು ರೀತಿಯ ಸ್ಕ್ವಾಟ್ ವ್ಯಾಯಾಮವನ್ನ 25ರಿಂದ 50ರಂತೆ ಪ್ರಾರಂಭ ಮಾಡಿ. ದಿನ ಕಳೆದಂತೆ ಸಂಖ್ಯೆಯನ್ನ ಹೆಚ್ಚಿಸಬಹುದು. Desk bureau, Zee Kannada news.